ಫ್ರೆಂಡ್ಸ, ಟೊಮೆಟೊ ಸಂಡಿಗೆ ಮಾಡೀನಿ, ತುಂಬ ಟೇಸ್ಟಿಯಾಗಿ ತುಂಬ ರುಚಿಯಾಗಿ ಬಂದಿದೆ. ಯಾವ ಥರ ಅನ್ನೋದು ನಿಮಗೂ ಕೂಡ ಶೇರ್ ಮಾಡ್ತೀನಿ friends. Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ವ್ಲಾಗಿಗೆ ಸ್ಟಾರ್ಟ್ ಮಾಡೀನಿ ರೀ. ಒಂದು ಒಳ್ಳೆ ರೆಸಿಪಿ ತೊಗೊಂಡು ಬಂದೇನಿ ರೀ. ರೆಸಿಪಿ ಅನ್ನೋಕ್ಕೇನು, ಸಂಡಿಗೆ, ಟೊಮೆಟೊ ಸಂಡಿಗೆ ಯಾವ ಥರ ಹಾಕೋದು ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡಿದ್ರೆ ಆಯ್ತಂದು ಇವಾಗ ನಿಮ್ಗೆ ನಾನು ತೋರಿಸ್ತಾ ಇದ್ದೀನಿ ನೋಡಿ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರಿ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಪ್ರತಿಯೊಬ್ಬರು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಇವಾಗ ಒಂದು ಐದು ಟೊಮೆಟೊ ಹಾಕ್ಕೊಂಡೇನಿ ರೀ. ಒಂದು ಪೂರ ಒಂದು ಗೆಡ್ಡೆ ಏನಿರುತ್ತಲ್ಲ ಬೆಳ್ಳುಳ್ಳಿ ಹಾಕ್ಕೊಂಡೇನಿ ರೀ. ಒಂದು ಎರಡು ಇಂಚಷ್ಟು ಒಂದು ಎರಡು ಇಂಚಷ್ಟು ಶುಂಠಿ, ಒಂದು ಎರಡು ಹಸಿ ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ಇರುತ್ತಲ್ಲ ಫ್ರೆಂಡ್ಸ್, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡಿ ರುಬ್ಕೋಬೇಕಾಗುತ್ತೆ. ರುಬ್ಕೊಂಡು ಯಾವ ಥರ ಮಾಡೋದು ಅನ್ನೋದು ನಿಮಗೂ ಕೂಡ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ನೋಡ್ತಾ ಇದ್ರಿ ಅಂದರೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆಯೇ ವಿಡಿಯೋ ಸ್ಕಿಪ್ ಮಾಡದೆ ನೋಡಿದರೆ ಅರ್ಥ ಆಗುತ್ತೆ ಚೆನ್ನಾಗಿ, ಯಾವ ಥರ ಮಾಡೀನಿ ಅನ್ನೋದು ಕೂಡ ನಿಮ್ಗೆ ತಿಳಿಯುತ್ತೆ, ಇಲ್ಲಾಂದರೆ ತಿಳಿಯಂಗಿಲ್ಲ ಫ್ರೆಂಡ್ಸ್. ಹಂಗಾಗಿ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ನಾನಿವಾಗ ಏನು ನೀರು ಹಾಕೋತಾ ಇದ್ದೀನಲ್ಲ ಫ್ರೆಂಡ್ಸ್, ಅದರಲ್ಲೇ ನಾನು ಒಂದೂವರೆ ಗ್ಲಾಸು ಅಕ್ಕಿ ತೊಗೊಂಡಿದ್ದೆ ನಾನು. ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡೇನಿ. ಇವಾಗ ಮಿಕ್ಸಿ ಒಳಗೆ ರುಬ್ಕೊಂಬಂದೀನಿ ನೋಡಿರಿ. ಇವಾಗ ನೀರು ಕುದಿಯೋಕೆ ಇಟ್ಟೀನಿ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಎಷ್ಟು ನಮ್ಗೆ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಇವಾಗ ಹಾಕ್ಕೊಂಡು ನೀರು ಕುದಿಯೋಕೆ ಇಟ್ಟೀನಿ. ಇವಾಗ ಅದನ್ನು ರುಬ್ಕೊಂಡಿರೋದು ಟೊಮೆಟೊ ಏನದಲ್ಲ ಫ್ರೆಂಡ್ಸ್ ಮಸಾಲೆ, ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದ ನಂತರ ಏನು ಮಾಡಬೇಕು, ನಾವು ನೆನೆಸಿರೋ ಅಕ್ಕಿ ಏನಿರುತ್ತೆ ನಾಲ್ಕು ಗಂಟೆ ಅಕ್ಕಿ ನೆನೆಯೋಕೆ ಇಡಬೇಕು ಫ್ರೆಂಡ್ಸ. ನೆನೆಯೋಕೆ ಇಟ್ಟ ನಂತರ ನಾವು ಸಾಫ್ಟಾಗಿ ಸ್ವಲ್ಪ ಚೆನ್ನಾಗಿ ಮ್ಯಾಶ್ ಆಗಬೇಕು. ಆ ಥರ ನಾವು ಅನ್ನವನ್ನು ಕುದಿಸ್ಕೋಬೇಕು. ಅನ್ನದಿಂದ ಮಾಡೋದು, ಅನ್ನ ಚೆನ್ನಾಗಿ ಕುದಿಸ್ಕೋಬೇಕು. ಈಗ ಒಂದು ಸ್ವಲ್ಪ ರುಬ್ಕೊಂಡಿರೋದು ಅದೇ ನೀರಿಂದನೇ ನಾನು ಇವಾಗ ಮತ್ತು ಅದಕ್ಕೆ ಹಾಕೋತಾ ಇದ್ದೀನಿ ನೋಡಿರಿ. ಇಲ್ಲಿ ಇಟ್ಟೀನಿ ನೋಡಿರಿ, ಒಂದೂವರೆ ಗ್ಲಾಸಷ್ಟು ಅಕ್ಕಿ ತೊಳೆದು ನೆನೆಸಿ ಇಟ್ಟಿದ್ದೀನಿ ನಾನು. ಇವಾಗ ನೀರು ಕುದಿಯೋ ನೀರಿಗೆ ಹಾಕ್ತಾಯಿದ್ದೀನಿ ನೋಡಿ. ಇದನ್ನು ಹಾಕಿಬಿಟ್ಟು ಒಂದು ಕುಕ್ಕರನ್ನು ಇಟ್ಟು ಕ್ಲೋಸ್ ಮಾಡಿ ಇಡ್ತೇನೆ ರೀ. ಒಂದು ಎಷ್ಟಂದರೆ ಎರಡರಿಂದ ಮೂರು ವಿಜಿಲ್ ಹೊಡಿಬೇಕು ನೋಡಿರಿ. ಇದಕ್ಕೆ ಒಂದು ಸ್ವಲ್ಪ ಖಾರ ಹಾಕ್ಕೊಂಡೇನಿ ರೀ, ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡಿ ಇಡ್ತೀನಿ ರೀ. ಇವಾಗ ನೆಟ್ ಕ್ಲೋಸ್ ಮಾಡಿ ಇಡ್ತೀನಿ. ಆನಂತರ ಯಾವ ಥರ ಆಯಿತು ಅನ್ನೋದು ಕೂಡ ನಾನು ನಿಮ್ಗೆ ತೋರಿಸ್ತೀನಿ, ನೋಡ್ತಾ ಹೋಗಿ ಫ್ರೆಂಡ್ಸ. ಇವಾಗೆಲ್ಲ ತಿರುವಾಡಿ ಕುಕ್ಕರ್ನ ಕ್ಲೋಸ್ ಮಾಡಿ ಇಟ್ಟು ಮುಚ್ಚಿ ಇಡ್ತಾಯಿದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಇವಾಗ ರೆಡಿ ಆಯಿತು.
ಯಾವ ಥರ ಆಯಿತು ಅನ್ನೋದು ಕೂಡ ನಿಮ್ಗೆ ತೋರಿಸ್ತೀನಿ ನೋಡಿರಿ. ನೋಡಿ, ಇನ್ನೊಂದು ಸ್ವಲ್ಪ ನೀರು ಕಡಿಮೆ ಆಗಬೇಕು. ಒಂದು ಗುಲುಟು ಇಲ್ಲಾಂದ್ರೆ ಸ್ಮ್ಯಾಶರ್ ತೊಗೊಂಡು ನಾವು ಅದನ್ನು ಚೆನ್ನಾಗಿ ಮ್ಯಾಶ್ ಮಾಡಬೇಕು. ಸ್ಮ್ಯಾಶ್ ಮಾಡಿ ನಾನು ಗುಲುಟು ತೊಗೊಂಡು ತಿರ್ವಾಕತ್ತೀನಿ ರೀ. ಇನ್ನೂ ಸ್ವಲ್ಪ ಚೆನ್ನಾಗಿ ಸಾಫ್ಟ್ ಆಗಬೇಕು ಅಂದ್ರೆ ಭಾರಿ ಮಸ್ತ್ ಆಗ್ತಾವೆ ರೀ ಸಂಡಿಗೆ, ಟೊಮೆಟೊ ಸಂಡಿಗೆ. ಉಪ್ಪಿನ ಪ್ಯಾಕೆಟ್ ಇಲ್ಲ ಹಾಲಿನ ಪ್ಯಾಕೆಟ್ ಏನಿರುತ್ತಲ್ಲ ಫ್ರೆಂಡ್ಸ್, ಅದರಲ್ಲೇ ನಾವು ಹಾಕ್ಕೊಂಡು ಈ ಥರ ಪೇಪರಲ್ಲಿ ಇಲ್ಲ ಒಂದು ಪ್ಲೇಟಲ್ಲಿ ಹಾಕಿ ಇಡ್ಬೋದು. ಭಾರಿ ಮಸ್ತ್ ಆಗ್ತಾವೆ ರೀ ಫ್ರೆಂಡ್ಸ್. ಈ ಥರ ಹಾಕ್ಕೊಂಡ್ರೆ ಮಕ್ಕಳಿಗಿನ್ನ ತಿನ್ನೋಕ್ಕೂ ಖುಷಿ ಆಗುತ್ತೆ, ಕುರ್ಕುರೆ ಟೈಪ್ ಕಂಡಂಗೆ ಆಗುತ್ತೆ, ಅವ್ರಿಗೆ ತಿನ್ನೋಕ್ಕೂ ಖುಷಿಯಿಂದ ತಿಂತಾರೆ ನೋಡಿರಿ. ನೋಡಿ, ಇವಾಗ ನಾನು ಒಂದು ಕವರ್ಗೆ ಹಾಕಿ ತೋರಿಸಿ ಯಾವ ಥರ ಹಾಕೋದು ಅಂತ ತೋರಿಸ್ತೀನಿ ನೋಡಿ. ಇವಾಗ ಒಂದು ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಬಿಸಿಲು ಫ್ರೆಂಡ್ಸ ನಮ್ಮ ಕಡೆ, ಉತ್ತರ ಕರ್ನಾಟಕ ಕಡೆ. ನಿಮ್ಮ ಕಡೆ ಯಾವ ಥರ ಬಿಸಿಲಿದೆ ಅನ್ನೋದು ಕೂಡ ನನಗೆ ಕಮೆಂಟ್ಸಲ್ಲಿ ತುಂಬ ತಲೆ ತಿರುಗಿ ಬೀಳ್ಬೇಕು ನೋಡಿ ಫ್ರೆಂಡ್ಸ್, ಅಷ್ಟೊಂದು ಬಿಸಿಲಿದೆ. ನಿಮ್ಮ ಕಡೆ ಯಾವ ಥರ ಬಿಸಿಲಿದೆ ಅನ್ನೋದು ಕೂಡ ನನಗೆ ಕಮೆಂಟ್ಸಲ್ಲಿ ತಿಳಿಸಿ ನೋಡಿರಿ. ಇವಾಗ ಒಂದು ಪ್ಲೇಟಿಗೆ ಹಾಕೀನಿ ರೀ. ಆನಂತರ ನಾನು ಒಂದು ಪೇಪರ್ ಶೀಟ್ ಮೇಲೆ ಹಾಕ್ತೇನೆ ರೀ. ನೋಡಿರಿ, ಹಾಲಿನ ಪ್ಯಾಕೆಟ್ ಈ ಥರ ತೊಗೊಂಡು ಅದಕ್ಕೆ ಹಾಕಿಬಿಟ್ಟು ಒಂದು ಸೈಡಲ್ಲಿ ಒಂದು ಹೋಲ್ ಹಾಕಿ ಒಂದು ಪೇಪರ್ ಇಲ್ಲ ಹಾಲಿನ ಪೌಡ್ರ್, ಇದು ಹಾಲಿನ ಮಿಲ್ಕ್ ಪ್ಯಾಕೆಟಲ್ಲಿ ಒಂದು ಉಪ್ಪಿಂದು ಮತ್ತು ಯಾವುದೇ ಒಂದು ಕವರ್ ಇರ್ತದಲ್ಲ, ಅಂಥದ್ರಾಗ ನಾವು ಈ ಥರ ಹಾಕ್ಕೊಂಡು ಮಾಡ್ಬೋದು ನೋಡಿ. ಈ ಥರ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ. ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಜಾಗನೂ ಕೂಡ ತುಂಬಾ ಉಳಿಯುತ್ತೆ ಈ ಥರ ಹಾಕೋದ್ರಿಂದ. ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಕುರ್ಕುರೆ ಥರ ಕಾಣಿಸ್ತಾ ಇದೆ ನೋಡಿ. ಹಾಕಿಬಿಟ್ಟು ನಾನು ಒಣಗಿದ ನಂತರ ಯಾವ ಥರ ರೆಡಿ ಆಯಿತು ಅಂತ ನಿಮಗೂ ಕೂಡ ತೋರಿಸ್ತೀನಿ. ಎಣ್ಣೆಯಲ್ಲಿ ಕರಿದು ಕೂಡ ತೋರಿಸ್ತೀನಿ ನೋಡಿರಿ. ಈ ಥರ ಖಡಕ್ಕಾಗಿ ಒಣಗಿದೆ. ಇವಾಗ ಎಣ್ಣೆಯಲ್ಲಿ ನಾನು ಕರಿತಾ ಇದ್ದೀನಿ ನೋಡಿರಿ. ಎರಡು ದಿನ ನಾನು ಚೆನ್ನಾಗಿ ಒಣಗ್ಸೀನಿ ರೀ. ಒಣಗಿಸ್ಬಿಟ್ಟು ಈ ಥರ ಎಣ್ಣೆಯಲ್ಲಿ ಕರಿಬೇಕು. ಇನ್ನು ಹಸಿ ಹಸಿ ಇದ್ದರೆ ಇನ್ನು ಚಟಪಟ ಚಟಪಟ ಅಂತ ಎಣ್ಣೆಯಲ್ಲಿ ಸಿಡಿತಾವೆ. ಹಂಗಾಗಿಬಿಟ್ಟು ಚೆನ್ನಾಗಿ ಒಣಗಿಸಿದ ನಂತರ ಒಂದು ಎರಡು ಮೂರು ದಿನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ನಾವು ಇಟ್ಟರೆ ಒಂದು ವರ್ಷದ ತನಕ ನಾವು ಇಡ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಮಸ್ತಾಗ್ಯಾವ ರೀ ಟೊಮೆಟೊ ಫ್ಲೇವರು.